Hi guys, welcome back to my channel Roja Acharya vlogs. Guys, ಇವತ್ತು ನಾವೆಲ್ಲರೂ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇದಿರೋದು ಗುಂಡ್ಲುಪೇಟೆ ಹತ್ರ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಬನ್ನಿ ಹೋಗೋಣ, ಹೇಗಿದೆ ಜರ್ನಿ ಅಂತ ನಿಮಗೂ ತೋರಿಸ್ತೀನಿ. ನಾವು ಹೊರಟಿರೋದು ಹನ್ನೆರಡು ಗಂಟೆ ಆಗಿದೆ ಮಧ್ಯಾಹ್ನ. ಸೊ ಮಧ್ಯಾಹ್ನ ಹೋದರೂ ಕೂಡ ಯಾವಾಗಲೂ ವೆದರ್ ಕೂಲಾಗೇ ಇರುತ್ತೆ. ಅರ್ಲಿ ಮಾರ್ನಿಂಗ್ ಹೋದರೆ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಫಾಗ್ ಇರುತ್ತೆ. ಅದು ಎಕ್ಸ್ಪೀರಿಯನ್ಸ್ ಮಾಡಿ ನೀವು ಹೋದರೆ. ನಮ್ಮ ಮೈಸೂರಲ್ಲಂತೂ ತುಂಬ ಬಿಸಿಲಿತ್ತು ನಾವು ಹೊರಡುವಾಗ. ಹೋಗ್ತಾ ಹೋಗ್ತಾ ವೆದರ್ ಹೆಂಗಿತ್ತು ಅಂತಂದರೆ ತುಂಬ ಕ್ಲೌಡಿಯಾಗಿ ಚಿಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿಗೆ ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಗೈಸ್, ಟಿಕೆಟ್ ತಗೊಂಡ್ವಿ, ಒಬ್ರಿಗೆ ಎಪ್ಪತ್ತು ರೂಪಾಯಿ ಇದು. ನಾಲ್ಕು ಜನದಿಂದ ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ. ನೀವು ಆಧಾರ್ ಕಾರ್ಡ್ ತಂದರೆ ಲೇಡೀಸ್ಗೆ ಫ್ರೀ ಇರುತ್ತೆ ಬಸ್ಸು. ಇಲ್ಲಿಂದನೂ ಕೂಡ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋದಕ್ಕೆ ಫ್ರೀ ಇರುತ್ತೆ. ಆಧಾರ್ ಕಾರ್ಡ್ ತಗೊಂಬನ್ನಿ, ಮಿಸ್ ಮಾಡಬೇಡಿ. ಜಸ್ಟ್ ಒಂದೇ ಒಂದು ಐದೇ ನಿಮಿಷಕ್ಕೆ ಫುಲ್ ಫಿಲ್ ಆಗಿಬಿಡುತ್ತೆ ಇಡೀ ಬಸ್ಸು. ಒಂದು ಬಸ್ ಹೋದ್ಮೇಲೆ ಮತ್ತೆ ಇನ್ನೊಂದು ಬಸ್ಸು ಕೆಳಗಡೆ ಬರುತ್ತೆ. ಆ ಥರ ಫೆಸಿಲಿಟೀಸ್ ಇದೆ ಇಲ್ಲಿ. ನಾವು ಮುಂದೆನೇ ಕೂತಿದ್ದೀವಿ ಇವಾಗ ಬಸ್ಸಲ್ಲಿ. ಬನ್ನಿ ಫ್ರೆಂಡ್ಸ್, ನಾವು ಮೇಲೆ ಹೋಗೋಣ. ಸ್ವರ್ಗ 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 ಎಲ್ಲಿ? ಹೂ ಹೊಡಿತು ಫೋನು. ಹ್ಞೂ ಅಲ್ವಾ, ಬಿದ್ದಿದ್ದೋದ್ರೆ ಮೇಲೆ. ಹ್ಞೂ ಇಲ್ಲ ಬಿಡು, ಹಿಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಫೋನ್ ಹೆಂಗ್ ಹೊಡೀತು ಗೊತ್ತಾ, ಬಿದ್ದೇ ಹೋಗಿರೋದು. ಹೆಂಗಿದೆ ಗೊತ್ತಾ, ಫುಲ್ ಕೋಲ್ಡ್ ಕೋಲ್ಡ್, ತುಂಬಾ ಚೆನ್ನಾಗಿದೆ. ಹ್ಮ್ ಗೈಸ್, ಇಲ್ಲೇ ಪ್ರಸಾದ ಇದೆ, ಅಕ್ಕಿ ಪಾಯಸ ಮತ್ತೆ ಇದನ್ನು ಬಿಸಿಬೇಳೆ ಬಾತು. ಬಿಸಿ ಬಿಸಿ ಗೈಸ್, ಇಂಥ ವೆದರಲ್ಲಿ ತಿನ್ನೋಣ ಈಗ. ಗೈಸ್, ಪಾಯಸ, ಬಿಸಿಬೇಳೆ ಬಾತು.
ಮಾಡ್ಲಿಲ್ವಲ್ಲ ಮೊನ್ನೆ? ಯಾಕೆ ಹೊಟ್ಟೆ ಸಿಕ್ಕಿಲ್ವ ಕಂದ?
ನೋಡು, ತರ್ಲೆ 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 ಇಲ್ಲಿ ನೋಡು ತರ್ಲೆ.
ಹೊಟ್ಟೆ ಸಿಲ್ವ ಮಗನೇ?
ಏ ಚಿನ್ನಿ, ನೀರಾದ್ರೂ ಕುಡಿ ನೀನು, ಊಟ ಮಾಡಿಲ್ಲ ಸುಮ್ಮನೆ. ಯಪ್ಪ, ಎಂತ ವೆದರ್ ಅಂದ್ರೆ ಫುಲ್ಲು ಕೈಯೆಲ್ಲ ಫ್ರೀಸ್, ಕುಳು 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 ಅಂತೈತೆ. ಗೈಸ್, ನಾನು ಇಲ್ಲಿಗೆ ಬಂದಿರೋದು ನಾಲ್ಕನೇ ಸರಿ. ಪ್ರತಿ ಸರಿ ಬಂದಾಗೂ ಒಂಥರ ಹೊಸ ಹೊಸ ವೈಬ್ ಸಿಗ್ತಾ ಇರುತ್ತೆ ಇಲ್ಲಿ. ಚೆನ್ನಾಗಿದೆ ಇವತ್ತು. ಯಾಕಂದ್ರೆ ಅವತ್ತು ಬಂದಿದಾಗ ಆನೆ ಇತ್ತು, ಬಟ್ ಇವಾಗ ಆನೆ ಬಂದಿಲ್ಲ. ಮೋಸ್ಟ್ಲಿ ಈವ್ನಿಂಗ್ ಬರ್ಬೋದು ಅದು.
ನೋಡಿ, ಅವರೆಲ್ಲ ಫೋಟೋ ತಗೋತಾ ಇಲ್ವಲ್ಲ.
ಅತ್ತೆ ಒಂದ್ಸರಿ ಹಾಯ್ ಮಾಡಿ ನನ್ನ ವ್ಲಾಗ್ಗೆ ಹಾಯ್ ಮಾಡಿ, ಹಾಯ್ ಅನ್ನಿ.
ಹಾಯ್ ಬಾಯ್.
Hi guys.
ಮತ್ತೆ ಬಾಯ್.
ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಎಲ್ಲಿಗೆ ಬಂದಿದೀಯ ಚಿನ್ನಿ?
ನನ್ನ ಮೊಮ್ಮ ನನ್ನ ಮೊಮ್ಮಗಳಿಗೆ ಬಾಯ್.
ಚಿನ್ನಿ ಹೇಳು ಅದೇನು.
ನನ್ನ ನನ್ನ ಮೊಮ್ಮಗಳಿಗೆ ಬಾಯ್.
ಗೈಸ್, ಇಲ್ಲಿ ಕಾಣ್ತಾ ಇರೋದೆಲ್ಲ ಎಲೆಕ್ಟ್ರಿಕ್ ವೈರ್ಗಳು. ಯಾಕಂದ್ರೆ ಕಾಡ್ ಪ್ರಾಣಿಗಳು ಈ ಕಡೆ ಬರಬಾರ್ದು ಅಂತ ಮೋಸ್ಟ್ಲಿ ಅದಕ್ಕೆ ಅಂತ ಅನ್ಸುತ್ತೆ ಆನೆ ಬಂದಿಲ್ಲ ಇವತ್ತು. ಈ ಕಡೆಯಿಂದನೇ ಬಂದ್ಬಿಡ್ತಿತ್ತು ಆನೆ. ಈ ಇಲ್ಲಿಂದ ಬಂದು ಇಲ್ಲೆಲ್ಲ ಓಡಾಡ್ಕೊಂಡು ಹೋಗ್ತಾ ಇತ್ತು, ಇಲ್ಲೆಲ್ಲ ಓಡಾಡ್ಕೊಂಡು ಹೋಗ್ತಾ ಇತ್ತು ಆನೆ. ಬಟ್ ಇವತ್ತು ಬಂದಿಲ್ಲ. ಅಲ್ಲಿ ಜಿಂಕೆ ಕಾಣಿಸ್ತಿದೆ.
ಅಲ್ಲೊಂದು ಆನೆ ನೋಡ್ದು, ಮತ್ತೆ ಜಿಂಕೆ ನೋಡ್ದು
ಅಲ್ಲಿ ಇಲ್ಲಿ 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 ಇಲ್ಲಿ
ಎದುರ್ಗೆನೆ.
ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ ಬಸ್ ಬರೋ ತನಕ. ತುಂಬ ಚೆನ್ನಾಗಿತ್ತು ವೆದರ್ ಅಂತೂ. ದೂರದಲ್ಲಿ ಅಲ್ಲಲ್ಲಿ ನಮಗೆ ಜಿಂಕೆಗಳೆಲ್ಲ ಕಾಣಿಸ್ತಾ ಇತ್ತು. ಈ ವೆದರ್ಗೆ ಇಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ, ಬಟ್ ಏನು ಮಾಡೋದು, ನಾವು ಹೋಗಲೇಬೇಕಲ್ವಾ.
ಚೇಂಜ್ ಆಯ್ತಾ?
ಇನ್ನು ನಾವು ಗೊತ್ತಲ್ಲ, ಈ ಥರ ನೇಚರ್ ಇದ್ದರೆ ವೀಡಿಯೋ ಮಾಡದೇ ಇರ್ತೀವ? ಸೊ ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡು ರೀಲ್ಗೆ ಅಂತ ಆಮೇಲೆ ನಾವು ಇವಾಗ ಹೊರಟು ಬಂದ್ವಿ. ಈ ಬೆಟ್ಟ ನೋಡ್ತಾ ಇದ್ದರೆ ಊಟಿನೇ ನೆನಪಾಗುತ್ತೆ, ಅದು ಕೂಡ ಹೀಗೆ ಇರುತ್ತೆ ಅಲ್ವಾ?
ಗೈಸ್, ಇದು ಜೀಪ್ ಏನಕ್ಕೆ ಅಂತಂದರೆ ಸಫಾರಿ ಜೀಪ್. ಗೈಸ್ ಬನ್ನಿ, ಬಸ್ ಇದೆ.
Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. ನೀವೇನಾದರೂ ಹೋಗಿದ್ರೆ ಕಮೆಂಟ್ ಮಾಡಿ ಆಯಿತಾ? ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Love you all, bye bye.